ಇದೆ.
ಮತ್ತು ನ್ಯಾಷನಲ್ ಒಕ್ಕೂಟದ ವತಿಯಿಂದ ಕರ್ನಾಟಕ ಸರ್ಕಾರದಲ್ಲಿ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಬೀದಿ ಬದಿ ವ್ಯಾಪಾರಿಗಳ ತರಬೇತಿ ಕಾರ್ಯಕ್ರಮವನ್ನ ಸರ್ಕಾರದ ಅಡಿಯಲ್ಲಿ ಮತ್ತು ನ್ಯಾಷನಲ್ ಮತ್ತು ಇವರ ಇದರಲ್ಲಿ ಟ್ರೈನಿಂಗ್ ಅನ್ನು ಕೊಡ್ತಾ ಇರ್ತಕ್ಕಂಥದ್ದು. ಬೀದಿ ಬದಿ ವ್ಯಾಪಾರಿಗಳಿಗೆ ಎಫ್ ಎಸ್ ಎಸ್ ಸರ್ಟಿಫಿಕೇಟ್ ಉಚಿತವಾಗಿ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥದ್ದು.
ಈಗ ಯಾರು ಈಗ ನೀವು ತರಕಾರಿಗಳು
ಮಾನ್ಯ ಸನ್ಮಾನ್ಯ ಶ್ರೀ
ಎರಡು ಇದ್ದಾವೆ.
ದಿನೇಶ್ ಗುಂಡೂರಾವ್ ಜಿಯವರು, ಆಹಾರ ಮತ್ತು ಕುಟುಂಬ ಕಲ್ಯಾಣಿಕೆ ಸಚಿವರು, ಇವತ್ತ ಸಂಪೂರ್ಣವಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಫುಡ್ ಲೈಸೆನ್ಸ್ ಅನ್ನ ಪ್ರತಿಯೊಬ್ಬರು ಪಡ್ಕೋಬೇಕು ಅಂತ ಹೇಳಿ ನಿಮಗೆ ಆ ಫುಡ್ ಲೈಸೆನ್ಸ್ ಫ್ರೀ ನೀಡ್ತೀವಿ ಅಂತ ಅಂತಕ್ಕಂಥದ್ದು ಹೇಳಿ ತಿಳಿಸಿದ್ದಾರೆ.
ಇದು ಅಂತ.
ಮತ್ತು ಬೀದಿ ಬದಿ ವ್ಯಾಪಾರಿಗಳ ಆಹಾರ ಪದಾರ್ಥ ಮಾಡುವವರಿಗೆ ನಮ್ಮ I A S officer ಆಗಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಮತ್ತು ನಮ್ಮ ಆಯುಕ್ತರಾಗಿರ್ಬೋದು ಮತ್ತು ನಮ್ಮ ಸಚಿವರಾಗಿರ್ಬೋದು ಮತ್ತು ನ್ಯಾಷನಲ್ ಅವರು ಆಗಿರ್ಬೋದು, ಸಂಪೂರ್ಣವಾಗಿ ಇವತ್ತು ಎಫ್ ಎಸ್ ಎಸ್ ಸರ್ಟಿಫಿಕೇಟ್ ಅನ್ನ ನೀಡಿರ್ತಕ್ಕಂಥದ್ದು ಮತ್ತು ನ್ಯಾಶ್ವಿಯಿಂದ ಟ್ರೈನಿಂಗ್ ಸರ್ಟಿಫಿಕೇಟ್ ಅನ್ನು ಸಹಿತ ಕೊಟ್ಟಿರ್ತಕ್ಕಂಥದ್ದು. ಈ ಉದ್ದೇಶ ಕೊಟ್ಟರೆ ಉದ್ದೇಶ ಏನಪ್ಪಾ ಅಂದ್ರೆ, ಬೀದಿ ಬದಿ ವ್ಯಾಪಾರಿ ಬೆಂಗಳೂರು ನಗರದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನ ಈಗಾಗಲೇ ಬೀದಿ ಬದಿ ವ್ಯಾಪಾರಿಗಳು ಫುಡ್ ಇರತಕ್ಕಂಥದ್ದು. ಈಗಾಗಲೇ ಎಫ್ ಎಸ್ ಎಸ್ ವತಿಯಿಂದ ನಾಲ್ಕು ಸಾವಿರದ ಒಂಬೈನೂರು ಜನರಿಗೆ ಎಫ್ ಎಸ್ ಎಸ್ ಸರ್ಟಿಫಿಕೇಟ್ ಅನ್ನ ಪಡೆದುಕೊಂಡಿರ್ತಕ್ಕಂಥದ್ದು. ಇವರಿಗೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಆಹಾರ ಪದಾರ್ಥ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ, ಅವರೆಲ್ಲರೂ ಎಫ್ ಎಸ್ ಎಸ್ ಸರ್ಟಿಫಿಕೇಟ್ ಅನ್ನ ಪಡೆದುಕೊಳ್ಬೇಕು ಮತ್ತು ಅವು ಉತ್ತಮವಾದ ಆಹಾರ ಪದಾರ್ಥವನ್ನ ಗ್ರಾಹಕರಿಗೆ ಕೊಡಬೇಕು ಅನ್ನತಕ್ಕಂಥದ್ದನ್ನ ಇವತ್ತು ತರಬೇತಿ ಕಾರ್ಯಕ್ರಮ ಮತ್ತು ಎಫ್ ಎಸ್ ಎಸ್ ವತಿಯಿಂದ ಮತ್ತು ನ್ಯಾಷನಲ್ ಇಂದ ನ್ಯಾಶ್ವಿಯಿಂದ ಇವತ್ತು ತರಬೇತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಮತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಈಗ ಕಲರ್ ಬೆರಕೆ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಆ, ಪಾನಿಪುರಿಗೆ ಕಲರ್ ಬೆರಕೆ ಮಾಡ್ತಕ್ಕಂಥದ್ದಾಗಿರ್ಬೋದು ಮತ್ತು ಚಿಕನ್ ಆಗಿರ್ಬೋದು, ಅನೇಕ ಫುಡ್ ಗಳಿಗೆ ಗೋಬಿ ಮಂಚೂರಿ ಅದು ಈಗಾಗಲೇ ನಾವು ಬೀದಿ ಬದಿ ವ್ಯಾಪಾರಿಗಳಿಗೆ ಸಂಪೂರ್ಣವಾಗಿ ಅದನ್ನ ಬ್ಯಾನ್ ಮಾಡಿದ್ದಾರೆ. ಅದನ್ನ ಬಗ್ಗೆ ಯಾವ ರೀತಿ ರೂಪುರೇಷವನ್ನ ಮಾಡಬೇಕು ಅನ್ನತಕ್ಕಂಥದ್ದನ್ನ ಸರ್ಕಾರ ಮತ್ತು ಕಮಿಷನರ್ ಆಯುಕ್ತರು ಮತ್ತು ನ್ಯಾಷನಲ್ ನ್ಯಾಷನಲ್ ಒಕ್ಕೂಟದ ವತಿಯಿಂದ ನಾವು ಆ, ಈ ದಿವಸ ಸುಮಾರು ಇನ್ನೂರ ಐವತ್ತು ಜನ ಆಹಾರ ಪದಾರ್ಥ ಬೆಂಗಳೂರು ನಗರದಲ್ಲಿ ವ್ಯಾಪಾರ ಮಾಡುವವರಿಗೆ ನಾವು ತರಬೇತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಅದೇ ಬೆಂಗಳೂರು ನಗರದಲ್ಲಿ ಒಂದು ಸಾವಿರ ಜನಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ. ಅದು ನಾಳೆಯಿಂದ ಪ್ರಾರಂಭಗೊಳ್ಳುತ್ತೆ. ಯಾವ್ಯಾವ ಏರಿಯಾ ಅಂತ ನಾವು ತಿಳಿಸ್ತೀವಿ. ಅವತ್ತು ಯಾರ್ಯಾರು ನೋಂದಾಯಿಸ್ಕೊಡ್ತಾರೋ ಅವ್ರಿಗೆ ಸರ್ಟಿಫಿಕೇಟ್ ಅನ್ನ ನಾವು ಉಚಿತವಾಗಿ ನೀಡ್ತಾ ಇರ್ತಕ್ಕಂಥದ್ದು. ಮತ್ತು ಮಾನ್ಯ ಸಚಿವರು ದಿನೇಶ್ ಗುಂಡೂರಾವ್ ಸಾಹೇಬರು ಸಹ ಹೇಳಿದ್ದಾರೆ, ಆಯುಕ್ತರುಗಳು ಮತ್ತು ಸಚಿವರು, I A S ಆಫೀಸರ್ಗಳು, ಬಿಬಿಎಂಪಿ ಕಮಿಷನರು ಮತ್ತು ನಾವು ನಮ್ಮ ರಂಗಸ್ವಾಮಿ ಮತ್ತು ನಮ್ಮ ಏನು ನಮಗೆ ಒಂದು ಜವಾಬ್ದಾರಿ ನೀಡಿದಾರಲ್ಲ, ಅದ್ರ ಮುಖಾಂತರವಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಉತ್ತಮವಾಗಿ ಅವರಿಗೆ ಒಂದು ಸಂದೇಶವನ್ನ ಎಲ್ಲಿ ವ್ಯಾಪಾರ ಮಾಡಬೇಕು, ಎಲ್ಲಿ ವ್ಯಾಪಾರ ಮಾಡಬಾರ್ದು, ಅವ್ರಿಗೆ ಏನ್ ಕೊಡಬೇಕು, ಸರ್ಕಾರ ಮಟ್ಟದಲ್ಲಿ ನಾವು ಒಂದು ಡೈರೆಕ್ಷನ್ ನ ಕೊಟ್ಟು ಮುಂದಿನಲ್ಲಿ ಕಾರ್ಯಚಟುವಟಿಕೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ಜಿಯವರು ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಿರ್ತಕ್ಕಂಥ ನಮ್ಮ ಅಚ್ಚುಮೆಚ್ಚು ನಾಯಕರು, ಸಚಿವರು ಮತ್ತು ನಮ್ಮ ಬೀದಿ ಬದಿ ವ್ಯಾಪಾರಿ ನಮ್ಮ ಸಮಿತಿ ಪದಾಧಿಕಾರಿಗಳು ಮತ್ತು ನಮ್ಮ ಕೆಪಿಸಿ ಬೀದಿ ಬದಿ ವ್ಯಾಪಾರಿ ವಿಭಾಗದವರು, ನ್ಯಾಷಿಯರು, ಕರ್ನಾಟಕ ಬೀದಿ ಬದಿ ವ್ಯಾಪಾರ ಒಕ್ಕೂಟದವರು, ಅನೇಕ ಎಲ್ಲ ಜಿಲ್ಲಾಧ್ಯಕ್ಷರು, ವಲಯಾಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಸಮಿತಿ ಪದಾಧಿಕಾರಿಗಳು, ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ ಬೀದಿ ಬದಿ ವ್ಯಾಪಾರಿಗಳು ಬಂದು ಭಾಗವಹಿಸಿದ್ದಕ್ಕೆ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಾನೆಲ್ಲರೂ ಶುಭವಾಗಲಿ, ಶುಭವನ್ನು. ಆಹಾರ ಸುರಕ್ಷಾ ಗುಣಮಟ್ಟ ಇಲಾಖೆ ವತಿಯಿಂದ ಎಫ್ ಎಸ್ ಸರ್ಟಿಫಿಕೇಟ್ ಪಡ್ಕೊಳ್ಳಿ ಅಂತ ನಾನು ನಿಮ್ಮ ವಾಹಿನಿ ಮುಖಾಂತರವಾಗಿ ಎಲ್ಲರಿಗೂ ತಿಳಿಸಕ್ಕೆ ಇಷ್ಟಪಡ್ತೇನೆ. ಸರ್ಕಾರಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಹೇಳಿಸ್ತಾ ಇದ್ದೀನಿ. ನಾವು ಎಫ್ ಎಸ್ ಎಸ್ ಸರ್ಟಿಫಿಕೇಟ್ ಅನ್ನ ನಾವು ಸಂಪೂರ್ಣವಾಗಿ ನಾವು ಬ್ಲಾಕ್ ಅಲ್ಲಿ ಮತ್ತು ವಲಯದಲ್ಲಿ ಮತ್ತು ಜಿಲ್ಲಾಧ್ಯಕ್ಷರುಗಳನ್ನ ಒಂದು ಸಮಿತಿ ಮಾಡಿದೀವಿ. ಆ ಸಮಿತಿಯಲ್ಲಿ ಯಾರ್ಯಾರು ಎಫ್ ಎಸ್ ಎಸ್ ಫುಡ್ ವ್ಯಾಪಾರ ಮಾಡೋರು, ಪಾನಿಪುರಿ ಮಾಡೋರು, ಪ್ರತಿ ಒಬ್ಬರು ನಾವು ಅವ್ರಿಗೆ ತಿಳಿಸ್ತೀವಿ. ಅವರಲ್ಲಿ ನೋಂದಾಯಿಸ್ಕೊಂಡು ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಅವರಿಗೆ ಸರ್ಟಿಫಿಕೇಟ್ ನಮ್ಮ ಮುಖಾಂತರವಾಗಿ ನಾನು ಈ ಭರವಸೆ ಮುಖಾಂತರ ಹೇಳ್ತೀವಿ, ಎಲ್ಲರೂ ನೋಂದಾಯಿಸ್ಕೊಳ್ಳಿ, ಅರ್ಜಿಗಳನ್ನು ಆಹ್ವಾನ ಮಾಡಿ, ನಾವೆಲ್ಲರಿಗೂ ಫ್ರೀ ಸರ್ಟಿಫಿಕೇಟ್ ಅನ್ನ ಮುಂದಿನಿಂದಲೇ ಕೊಡ್ತೀವಿ ಅಂತ ನಾನು ಇಷ್ಟಪಡ್ತೀನಿ. ರಂಗಸ್ವಾಮಿ, ರಾಜ್ಯಾಧ್ಯಕ್ಷರು.
ಬೇಡ, ವೆರಿ ಗುಡ್. ನೆಕ್ಸ್ಟ್ ನೋಡಿ, ಎಡಗಡೆ ನೋಡಿ, ಹಾ, ಬಲಗಡೆ ನೋಡಿ, ಎಷ್ಟು ಚೆನ್ನಾಗಿ ಬ್ಯಾಂಗ್ಳೂರು.